ಸಂವಿಧಾನ ಅದನ್ನ ಬರೆದಿರ್ತಕ್ಕಂಥವ್ರು ಡಾಕ್ಟರ್ BR Ambedkar ಅವರು. ಅವರು ಈ ಶ್ರೇಷ್ಠ ಗ್ರಂಥದಲ್ಲಿ ದಲಿತರಿಗೆ, ಹಿಂದುಳಿದವರಿಗೆ, ಆದಿವಾಸಿಗಳಿಗೆ ಒಂದು ಜೀವನದಲ್ಲಿ ಬೆಳಕು ಚೆಲ್ಲಬೇಕಂತೇಳಿ ಒಂದು ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಇವತ್ತು ಕಳೆದ 70 ವರ್ಷದಲ್ಲಿ ಇನ್ನೂ ನಾವು ಅವರಿಗೆ ಸಂಪೂರ್ಣವಾಗಿ ಬೆಳಕನ್ನು ಚೆಲ್ಲೋಕಾಗಿಲ್ಲ. ಅಂತ ಸಮಯದಲ್ಲಿ ನಮ್ಮ ದೇಶದ ವಿರೋಧ ಪಕ್ಷದ ನಾಯಕರು ಬಾಲಬುದ್ಧಿಯ ರಾಹುಲ್ ಗಾಂಧಿ ಅವರು ವಿದೇಶದಲ್ಲಿ ಕೂತ್ಕೊಂಡು ಒಂದು ಐಷಾರಾಮಿ ಹೋಟೆಲ್ ಅಲ್ಲಿ ಕೂತ್ಕೊಂಡು ಹೇಳ್ತಾರೆ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಮೀಸಲಾತಿಯನ್ನ ತೆಗಿತೇವೆ ಅಂತಂದು ಒಂದು ಜನ ವಿರೋಧಿ, ದಲಿತ ವಿರೋಧಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ಅದೇ ರಾಹುಲ್ ಗಾಂಧಿ ಅವರು, ಅದೇ ಕಾಂಗ್ರೆಸ್ ಪಕ್ಷದವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರ ಇಟ್ಕೊಂಡು, ಅಂಬೇಡ್ಕರ್ ಬರೆದಂತ ಗ್ರಂಥವನ್ನು ಇಟ್ಕೊಂಡು ಚುನಾವಣೆಯಲ್ಲಿ ಓಡಾಡಿದ್ರು. ಅವರಿಗೆ ಇದ್ದಂತ ಒಂದು 30 ಸ್ಥಾನವನ್ನ ದೇಶದ ಜನ ಅವರ ಭಾವಚಿತ್ರ ಮತ್ತು ಅವರು ಹಿಡಿದಂತ ಗ್ರಂಥವನ್ನ ನೋಡಿ ಅವರ ಪಕ್ಷಕ್ಕೆ ಒಂದು 100 ಸ್ಥಾನವನ್ನು ಕೊಟ್ಟರು. ಆ 100 ಸ್ಥಾನವನ್ನು ಗಳಿಸಿದಂತ ದಲಿತ ವಿರೋಧಿ ಕಾಂಗ್ರೆಸ್ ಪಕ್ಷ, ಅದರ ನಾಯಕರು ಇವತ್ತು ವಿದೇಶದಲ್ಲಿ ಕೂತ್ಕೊಂಡು ನಾವು ಮೀಸಲಾತಿಯನ್ನ ತೆಗಿತೀವಿ ಅಂತಂದು ಒಂದು ಜನವಿರೋಧಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂತ ಬಾಲಬುದ್ಧಿ ರಾಹುಲ್ ಗಾಂಧಿ ಅವರನ್ನ ಇವತ್ತು ನಾವು ಅವರ ಲೋಕಸಭಾ ಸ್ಥಾನವನ್ನ ಕಿತ್ತೊಗಿಬೇಕು. ಮತ್ತು ಏನ್ ಈಗ ಗಣೇಶ್ ಅವರು ಹೇಳಿದ್ರು, ಅದಕ್ಕೆ ಯಾರು ಅವ್ರಿಗೆ ಪ್ರಚೋದನೆ ಕೊಟ್ಟರು, ಅದು ಯಾರು ಅವ್ರಿಗೆ ಹೇಳ್ಕೊಟ್ರು ಅಂತವ್ರಿಗೆ ಕಾನೂನಾತ್ಮಕವಾಗಿ ಇವತ್ತೊಂದು ಅವರಿಗೆ ಶಿಕ್ಷೆ ಮಾಡ್ಬೇಕು ಅಂತ ಹೇಳಿ ಇವತ್ತು ನನಗೆ ಇಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಪಕ್ಷದ ಪದಾಧಿಕಾರಿಗಳಿಗೆ ಹಾಗೂ SC ST ಮೋರ್ಚಾದ ಪದಾಧಿಕಾರಿಗಳಿಗೆ ವಂದಿಸುತ್ತಾ ನನ್ನ ನಾಲ್ಕು ಮಾತನ್ನ ಮುಗಿಸ್.
ಬಹಳಷ್ಟು ಇವತ್ತು ಈ ರಾಷ್ಟ್ರದ ವಿರೋಧ ಪಕ್ಷ ನಾಯಕರಾದಂತ ರಾಹುಲ್ ಗಾಂಧಿ ಅಂತ ಇವತ್ತು ಬಹಳಷ್ಟು ಸಂಸದರು, ಬಹಳಷ್ಟು ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತ ಉಳುಗಣ್ಣರಾಗ್ಬೋದು, ನಮ್ಮ ಸೋದರಾದಂತ MLC ಆದಂತ ಹೇಮಲತ್ ಮೇಡಮ್ ಅವರು, ನಮ್ಮ ಡಾಕ್ಟ್ರು, ಬಹಳಷ್ಟು ಇಲ್ಲಿ ಪಕ್ಷದ ಎಲ್ಲಾ ಪದಾಧಿಕಾರಿಗಳು, ಎಲ್ಲಾ ಮೋರ್ಚಾದ ಪದಾಧಿಕಾರಿಗಳು, ನಮ್ಮ ಪಕ್ಷದ ಮುಖಂಡರು, ಪಕ್ಷದ ಕಾರ್ಯಕರ್ತರು, ಪಕ್ಷದ ಯುವಕರು, ಪಕ್ಷದ ನಮ್ಮ ಮಹಿಳಾ ಅಧ್ಯಕ್ಷರು ಎಲ್ಲರೂ ಬಹಳಷ್ಟು ಇವತ್ತು ರಾಹುಲ್ ಗಾಂಧಿ ಅವರಿಗೆ ನಾ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ಈ ದೇಶದಲ್ಲಿ, ಇಡೀ ರಾಷ್ಟ್ರದಲ್ಲಿ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ ಅಂದ್ರೆ ಮುಳುಗುವಂತ ಪಕ್ಷ ಅಂತ ಇವತ್ತು ಇಡೀ ಪ್ರತಿಯೊಬ್ಬ ಮತದಾರಕ್ಕೆ ಬರ್ತೈತೆ ಅಂತ ಒಂದು ದಿನಗಳಂತ ಭಾವಿಸ್ಬೇಕಾಗ್ತದೆ. ಇವತ್ತು ಸಂವಿಧಾನ ಕೈಯಲ್ಲಿ ಹಿಡ್ಕೊಂಡು ಕಾಸು ಇವತ್ತು 40 ಸಂಸದರಿದ್ದಂತರು ಇವತ್ತು ಇಡೀ ರಾಷ್ಟ್ರದಲ್ಲಿ SC ಈ ಧರ್ಮನ ಮುಂದಿಟ್ಕೊಂಡು ಈ ನಾವು ಸಂವಿಧಾನಕ್ಕೆ ಆದ್ಯತೆ ಕೊಡ್ತೀವಿ, ಸಂವಿಧಾನನ ನಾವು ಪಾಲನೆ ಮಾಡ್ತೀವಿ, ಸಂವಿಧಾನದ ಪಾರದರ್ಶಕ ನಾವು ಇವತ್ತು ಕಾನೂನು ಚೌಕಟ್ಟಿನಾಗ ನಾವು ಇವತ್ತು ಹೇಳ್ತು ಅಂತ ಹೇಳುವಂತ ಇವತ್ತು ರಾಹುಲ್ ಗಾಂಧಿ ಇಡೀ ವಿಶ್ವದಲ್ಲಿ, ಇವತ್ತು ಇಡೀ ದೇಶದಲ್ಲಿ ಇವತ್ತು ಸಂವಿಧಾನ ನಮ್ಮ ಸರ್ಕಾರ ಬಂದ್ರೆ, ನಾವು ನೆಕ್ಸ್ಟ್ ನಮ್ ಸರ್ಕಾರ ಬಂದ್ರೆ ಸಂವಿಧಾನ ಬದಲಾವಣೆ ಮಾಡ್ತಾ ಅಂತ ಹೇಳಿದಂತ ರಾಹುಲ್ ಗಾಂಧಿಯವರಿಗೆ ನಾಚಿಕೆ ಬರ್ಬೇಕಂತ ನಾನು ಭಾವಿಸ್ತೀನಿ. ಇವತ್ತೇನ ಕಾಂಗ್ರೆಸ್ ಅಸ್ವಸ್ಥ ಬಂದತ್ತಂದ್ರೆ ಇವತ್ತು ಇಡೀ ದೇಶದಲ್ಲಿ SC ST ಮುಂದಿಟ್ಕೊಂಡು ಇವತ್ತು ಆ ಪಕ್ಷ ಯಾವ ಮಟ್ಟಕ್ಕೆ ಹೋಗುತ್ತಂತ.